ಎರಡನೇ ನಮ್ಮ ಸಮಸ್ಯೆಯನ್ನು ನನ್ನನ್ನು ಕೂಡ ಸೇರಿಸಿಕೊಂಡು ಶಾಸಕ ನಮ್ಮ ಕಾರ್ಯ ನಾವು ಬರ್ತೇವೆ, 5 ಜನ ಕೂತ್ಕೊಳ್ಳಿಸುವುದು. ನಾವು ಒಳಗೆ ಬಂದ ನಂತರ ನಮ್ಮ ಡ್ರೈವರ್ಗಳು ಕಾರ್ ತೆಕೊಂಡು ಮತ್ತೆ ಹೊರಗೆ ಯಾರು ನಿಂತಿದ್ದಾರೆ, ಇದು ಟ್ರಿಪ್ ಹೊಡೆಯುವುದು 4-5 ಜನ. ಒಬ್ಬೊಬ್ಬ ಶಾಸಕರು 5-5 10-10 ಜನ ತಂದ್ರೆ ಇಲ್ಲಿ 2,500 ಜನ ಇರ್ತದೆ ಒಳಗಡೆ. ಯಾರಂತ ಆಗ್ತದೆ? ಪೊಲೀಸ್ನವರು ಮಾತಾಡಿದ ತಕ್ಷಣ MLAಗಿಂತ MLAಗಳ PAಗಳ ಪವರ್ ಜಾಸ್ತಿ, ಪೊಲೀಸ್ ಜೊತೆ ಸ್ಟಾಫ್ ಜೊತೆ ಮಾತಾಡೋದು. ಅವ್ರೇನ್ ಮಾಡ್ಬೇಕಾಗ್ತದೆ? PAಗಳಿಗೆ ಏನಾದ್ರು ಪೊಲೀಸ್ನವರು ಮಾರ್ಷಲ್ ಬೈದ್ರೆ MLA ಹೋಗಿ ಅವರ ವಿರುದ್ಧ ಯುದ್ಧ ನಿಲ್ಲಿಕ್ಕೆ ಆಯ್ತು, ನಮ್ಗೆ ಸರಿ ಇಲ್ಲ ಅಂತ ಹೇಳಿಕೊಂಡು. ಸೊ ಈಗ ನಾವು ನಮ್ಮ ನಮ್ಮ ಜವಾಬ್ದಾರಿ ಏನಿದೆ, ಶಾಸಕರು ನಮ್ಮ ವಿಧಾನಸಭೆ ಮತ್ತು ನಮ್ಮ ವಿಧಾನಮಂಡಲವನ್ನು ನಾನು ಸುರಕ್ಷಿತವಾಗಿಡಲು ಏನ್ ನಾವು ಜವಾಬ್ದಾರಿ ಇದೆ ಅದರ ಬಗ್ಗೆ ನೀವು ಇಲ್ಲಿ ಆಲೋಚನೆ ಆತ್ಮಾವಲೋಕನ ಮಾಡಿಕೊಂಡು ವ್ಯವಸ್ಥೆ ಇವತ್ತು ಮಾಡಿ. ಅದಕ್ಕಾಗಿ ನಾನು ಈಗಾಗಲೇ ನಮ್ಮ ಇಂಟೆಲಿಜೆನ್ಸ್ ಅಧಿಕಾರಿಗಳನ್ನು, SP ಅನ್ನು, ಕಮಿಷನರ್, DC ಮತ್ತು ಬಹುಶಃ ನಮ್ಮ ಮಾರ್ಷಲ್ ಕರೆದು ನನಗೆ ಚರ್ಚೆ ಮಾಡಿದ್ದೇನೆ. ಗೃಹ ಸಚಿವರು ಕೂಡ ಚರ್ಚೆ ಮಾಡಿದ್ದೇವೆ. ನಾವು ಹೇಳಿದೆ ಸ್ವಲ್ಪ ಪಾಸಿನ ಬಗ್ಗೆ ಮತ್ತು ಬರುವಂಥ ವಸ್ತುಗಳ ಬಗ್ಗೆ ಏನಾದರೂ ಬ್ಯಾಗ್ ಡೀಟೇಲ್ ಆಗಿ ಚೆಕ್ ಮಾಡಿ, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿ ಏನು ಕೂಡ ತೊಂದರೆ ಕೊಡೋದು, ಇದರಿಂದ ಅವ್ರು ತೊಂದರೆ ಕೊಡೋದು ಬೇಡ, ಅವ್ರು ಸ್ಕೂಲಿಂದ ಬರ್ತಾರೆ, ಅವ್ರಿಗೊಂದು ಜವಾಬ್ದಾರಿ ಇರ್ತದೆ. ಆದಾಗ ನೀವೆಲ್ಲರೂ ಕೂಡ ಇನ್ನು 2-3 ದಿವಸ ಇದೆ, ನೀವೆಲ್ಲರೂ ಕೂಡ ಈ ರೀತಿ ಇದನ್ನು ಶಿಸ್ತುಬದ್ಧ, ಇಲ್ಲಿ ಅಂತಲ್ಲ ಬೆಂಗಳೂರಿನಲ್ಲಿ ಕೂಡ ಸ್ವಲ್ಪ ಶಿಸ್ತುಬದ್ಧವಾಗಿ ಸೆಕ್ಯೂರಿಟಿ, ಯಾಕೆಂದ್ರೆ ನೀವು ಬೆಂಗಳೂರಿನಲ್ಲಿ ಒಬ್ಬರು ಒಳಗೆ ಬಂದು ಕೂತ್ಕೊಂಡಿದ್ರು ಅಲ್ವಾ, ಏನದು ಯಾರಂತ ಇನ್ನೊಬ್ಬ ಏನಾಗ್ತಿದೆ, ಏನೋ ಪರಿಸ್ಥಿತಿ ಆಗ್ತಿತ್ತು. ಸೊ ನಮ್ಮ ಇದರ ಬಗ್ಗೆ ನೀವು ಶಾಸಕರಾದವರು ಜನರಿಗೆ ಮಾದರಿ ಮತ್ತೊಂದು ಸಂದೇಶ ಕೊಡುವವರು ಆತ್ಮಾವಲೋಕನ ಮಾಡಿಕೊಂಡು ಬಹುಶಃ ಹೋಗ್ಬೇಕು. ಈಗ ಪೌರುಷ ತೋರಿಸುವಂತ ಕಾಲ ಅಲ್ಲ, ಸಮಯ ಅಲ್ಲ, ಈಗ ಪ್ರಭುತ್ವದ ತೋರಿಸುವಂತ ಸಮಯ ಇದು. ನಿಮ್ಮ ಪ್ರಭುತ್ವದನ್ನು ತೋರಿಸಿ ನಿಮ್ಮ ಸರಿಯಾದ ಒಂದು ಸಂದೇಶವನ್ನು ಈ ರಾಜ್ಯಕ್ಕೆ ಕೊಡುವಂಥ ಕೆಲಸ ಇವತ್ತು ಆಗಲಿ. ಅದಕ್ಕೆ ಬಹುಶಃ ಚರ್ಚೆ ನಾವು ಮತ್ತೊಮ್ಮೆ ನಾವು ತೀವ್ರವಾಗಿ ನಾವು ಅದನ್ನು ಖಂಡಿಸ್ತೇವೆ, ಕಠಿಣವಾದ ಕ್ರಮ ಆಗಲಿ ಅಂತ ನಾವು ಹೇಳಿಕೊಂಡು ನಾವೆಲ್ಲ ಸುರಕ್ಷಿತವಾದ ಇಡೀ ನಮ್ಮ ರಾಜ್ಯ ನಿರ್ಮಾಣ ಮಾಡಲಿಕ್ಕೆ ಏನೆಲ್ಲ ನಾವು ಜವಾಬ್ದಾರಿ ಕೆಲಸ ಮಾಡಬೇಕು, ಆ ಕೆಲಸ ನಾವೆಲ್ಲ ಮಾಡುವ. ಇಲ್ಲಿ ನಡೆದಂಥ ಎಲ್ಲ ಚರ್ಚೆ ವಿಚಾರ ಕೂಡ ಈಗಾಗಲೇ ನಾವು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಕಾನೂನು ಸಚಿವರು, ಗೃಹ ಸಚಿವರು, ಇನ್ನಿತರ ಶಾಸಕರು, ಪ್ರತಿಪಕ್ಷದ ನಾಯಕರು ಇದ್ದರು, ಬಹುಶಃ ಇನ್ನಿತರ ಹಿರಿಯ ಕಿರಿಯ ಪ್ರತಿಪಕ್ಷ ಎಲ್ಲ ನಾಯಕರು, ಮಾಜಿ ಮಂತ್ರಿಗಳಲ್ಲಿ ಕೂಡ ಇವತ್ತು ಇದು ಚರ್ಚೆ ಮಾಡಿ ಅಲ್ಲಿ ಮುಗಿದಿದೆ. ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕಂತ ಹೇಳಿಕೊಂಡು ಎರಡನೇ ನಮ್ಮ ಸಮಸ್ಯೆಯನ್ನು ನನ್ನನ್ನು ಕೂಡ ಸೇರಿಸಿಕೊಂಡು ಶಾಸಕ ನಮ್ಮ ಕಾರ್ಯ ನಾವು ಬರ್ತೇವೆ, 5 ಜನ ಕೂತ್ಕೊಳ್ಳಿಸುವುದು. ನಾವು ಒಳಗೆ ಬಂದ ನಂತರ ನಮ್ಮ ಡ್ರೈವರ್ಗಳು ಕಾರ್ ತೆಕೊಂಡು ಮತ್ತೆ ಹೊರಗೆ ಯಾರು ನಿಂತಿದ್ದಾರೆ, ಇದು ಟ್ರಿಪ್ ಹೊಡೆಯುವುದು 4-5 ಜನ. ಒಬ್ಬೊಬ್ಬ ಶಾಸಕರು 5-5 10-10 ಜನ ತಂದ್ರೆ ಇಲ್ಲಿ 2,500 ಜನ ಇರ್ತದೆ ಒಳಗಡೆ. ಯಾರಂತ ಆಗ್ತದೆ? ಪೊಲೀಸ್ನವರು ಮಾತಾಡಿದ ತಕ್ಷಣ MLAಗಿಂತ MLAಗಳ PAಗಳ ಪವರ್ ಜಾಸ್ತಿ, ಪೊಲೀಸ್ ಜೊತೆ ಸ್ಟಾಫ್ ಜೊತೆ ಮಾತಾಡೋದು. ಅವ್ರೇನ್ ಮಾಡ್ಬೇಕಾಗ್ತದೆ? PAಗಳಿಗೆ ಏನಾದ್ರು ಪೊಲೀಸ್ನವರು ಮಾರ್ಷಲ್ ಬೈದ್ರೆ MLA ಹೋಗಿ ಅವರ ವಿರುದ್ಧ ಯುದ್ಧ ನಿಲ್ಲಿಕ್ಕೆ ಆಯ್ತು, ನಮ್ಗೆ ಸರಿ ಇಲ್ಲ ಅಂತ ಹೇಳಿಕೊಂಡು. ಸೊ ಈಗ ನಾವು ನಮ್ಮ ನಮ್ಮ ಜವಾಬ್ದಾರಿ ಏನಿದೆ, ಶಾಸಕರು ನಮ್ಮ ವಿಧಾನಸಭೆ ಮತ್ತು ನಮ್ಮ ವಿಧಾನಮಂಡಲವನ್ನು ನಾನು ಸುರಕ್ಷಿತವಾಗಿಡಲು ಏನ್ ನಾವು ಜವಾಬ್ದಾರಿ ಇದೆ ಅದರ ಬಗ್ಗೆ ನೀವು ಇಲ್ಲಿ ಆಲೋಚನೆ ಆತ್ಮಾವಲೋಕನ ಮಾಡಿಕೊಂಡು ವ್ಯವಸ್ಥೆ ಇವತ್ತು ಮಾಡಿ. ಅದಕ್ಕಾಗಿ ನಾನು ಈಗಾಗಲೇ ನಮ್ಮ ಇಂಟೆಲಿಜೆನ್ಸ್ ಅಧಿಕಾರಿಗಳನ್ನು, SP ಅನ್ನು, ಕಮಿಷನರ್, DC ಮತ್ತು ಬಹುಶಃ ನಮ್ಮ ಮಾರ್ಷಲ್ ಕರೆದು ನನಗೆ ಚರ್ಚೆ ಮಾಡಿದ್ದೇನೆ. ಗೃಹ ಸಚಿವರು ಕೂಡ ಚರ್ಚೆ ಮಾಡಿದ್ದೇವೆ. ನಾವು ಹೇಳಿದೆ ಸ್ವಲ್ಪ ಪಾಸಿನ ಬಗ್ಗೆ ಮತ್ತು ಬರುವಂಥ ವಸ್ತುಗಳ ಬಗ್ಗೆ ಏನಾದರೂ ಬ್ಯಾಗ್ ಡೀಟೇಲ್ ಆಗಿ ಚೆಕ್ ಮಾಡಿ, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿ ಏನು ಕೂಡ ತೊಂದರೆ ಕೊಡೋದು, ಇದರಿಂದ ಅವ್ರು ತೊಂದರೆ ಕೊಡೋದು ಬೇಡ. ಅವ್ರು ಸ್ಕೂಲಿಂದ ಬರ್ತಾರೆ, ಅವ್ರಿಗೊಂದು ಜವಾಬ್ದಾರಿ ಇರ್ತದೆ. ಆದಾಗ ನೀವೆಲ್ಲರೂ ಕೂಡ ಇನ್ನು 2-3 ದಿವಸ ಇದೆ, ನೀವೆಲ್ಲರೂ ಕೂಡ ಈ ರೀತಿ ಇದನ್ನು ಶಿಸ್ತುಬದ್ಧ, ಇಲ್ಲಿ ಅಂತಲ್ಲ ಬೆಂಗಳೂರಿನಲ್ಲಿ ಕೂಡ ಸ್ವಲ್ಪ ಶಿಸ್ತುಬದ್ಧವಾಗಿ ಸೆಕ್ಯೂರಿಟಿ, ಯಾಕೆಂದ್ರೆ ನೀವು ಬೆಂಗಳೂರಿನಲ್ಲಿ ಒಬ್ಬರು ಒಳಗೆ ಬಂದು ಕೂತ್ಕೊಂಡಿದ್ರು ಅಲ್ವಾ, ಏನಾದ್ರು ಯಾರಂತ ಇನ್ನೊಬ್ಬ ಏನಾಗ್ತಿದೆ, ಏನೋ ಪರಿಸ್ಥಿತಿ ಆಗ್ತಿತ್ತು. ಸೊ ನಮ್ಮ ಇದರ ಬಗ್ಗೆ ನೀವು ಶಾಸಕರಾದವರು, ಜನರಿಗೆ ಮಾದರಿ ಮತ್ತೊಂದು ಸಂದೇಶ ಕೊಡುವವರು ಆತ್ಮಾವಲೋಕನ ಮಾಡಿಕೊಂಡು ಬಹುಶಃ ಹೋಗ್ಬೇಕು. ಈಗ ಪೌರುಷ ತೋರಿಸುವಂತ ಕಾಲ ಅಲ್ಲ, ಸಮಯ ಅಲ್ಲ, ಈಗ ಪ್ರಭುತ್ವದ ತೋರಿಸುವಂತ ಸಮಯ ಇದು. ನಿಮ್ಮ ಪ್ರಭುತ್ವವನ್ನು ತೋರಿಸಿ ನಿಮ್ಮ ಸರಿಯಾದ ಒಂದು ಸಂದೇಶವನ್ನು ಈ ರಾಜ್ಯಕ್ಕೆ ಕೊಡುವಂಥ ಕೆಲಸ ಇವತ್ತು ಆಗಲಿ. ಅದಕ್ಕೆ ಬಹುಶಃ ಚರ್ಚೆ ನಾವು ಮತ್ತೊಮ್ಮೆ ನಾವು ತೀವ್ರವಾಗಿ ನಾವು ಅದನ್ನು ಖಂಡಿಸ್ತೇವೆ. ಕಠಿಣವಾದ ಕ್ರಮ ಆಗಲಿ ಅಂತ ನಾವು ಹೇಳಿಕೊಂಡು ನಾವೆಲ್ಲ ಸುರಕ್ಷಿತವಾದ ಇಡೀ ನಮ್ಮ ರಾಜ್ಯ ನಿರ್ಮಾಣ ಮಾಡಲಿಕ್ಕೆ ಏನೆಲ್ಲ ನಾವು ಜವಾಬ್ದಾರಿ ಕೆಲಸ ಮಾಡಬೇಕು, ಆ ಕೆಲಸ ನಾವೆಲ್ಲ ಮಾಡುವ. ಇಲ್ಲಿ ನಡೆದಂಥ ಎಲ್ಲ ಚರ್ಚೆ ವಿಚಾರ ಕೂಡ ಈಗಾಗಲೇ ನಾವು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಕಾನೂನು ಸಚಿವರು, ಗೃಹ ಸಚಿವರು, ಇನ್ನಿತರ ಶಾಸಕರು, ಪ್ರತಿಪಕ್ಷದ ನಾಯಕರು ಇದ್ದರು, ಬಹುಶಃ ಇನ್ನಿತರ ಹಿರಿಯ ಕಿರಿಯ ಪ್ರತಿಪಕ್ಷ ಎಲ್ಲ ನಾಯಕರು, ಮಾಜಿ ಮಂತ್ರಿಗಳಲ್ಲಿ ಕೂಡ ಇವತ್ತು ಇದು ಚರ್ಚೆ ಮಾಡಿ ಅಲ್ಲಿ ಮುಗಿದಿದೆ. ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕಂತ ಹೇಳಿಕೊಂಡು.